ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 6ನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ 04 ವೇದಕಾಲದ ಸಂಸ್ಕೃತಿ ಅಂತೇಳಿ ಈ ಅಭ್ಯಾಸ ಪ್ರಶ್ನೆಗಳನ್ನು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ವೇದ ಎಂದರೆ ಜ್ಞಾನ ಎಂದರ್ಥ. ವೇದಗಳು ಡ್ಯಾಶ್ ಭಾಷೆಯಲ್ಲಿವೆ ಅಂತ ಕ್ವಶನ್ಸ್ ಇದೆ. ವೇದಗಳು ಸಂಸ್ಕೃತ ಭಾಷೆಯಲ್ಲಿ ಇವು ಕಂಡು ಬರ್ತವೆ. ಆರ್ಯರ ಬಣದ ಮುಖ್ಯಸ್ಥರನ್ನ ಡ್ಯಾಶ್ ಎಂದು ಕರೆಯುತ್ತಿದ್ದರು ಅಂತ ಕ್ವಶನ್ಸ್ ಇದೆ. ಅವ್ರನ್ನ ರಾಜನ್ ಅಂತೇಳಿ ಕರಿತಾ ಇದ್ರು. 4 ವೇದಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನಲ್ಲಿ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇವು ಅತ್ಯಂತ ಹಳೆಯದಾದ ವೇದ ಋಗ್ವೇದ ಅಂತೇಳಿ ಕರಿತೀವಿ. ಇವು 4 ವೇದಗಳು. ಇನ್ನು 4 ವರ್ಣಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಒಂದು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಇವು 4 ಚತುರ್ವರ್ಣಗಳು ಅಂತೇಳಿ ಇವ್ರನ್ನ ನಾವು ಕರೀತಾರೆ. ವೇದಕಾಲದ ಇಬ್ಬರು ಶ್ರೇಷ್ಠ ಮಹಿಳಾ ವಿದ್ವಾನಿಗಳು ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಘೋಷ ಅಂತೇಳಿ, ಅಪಲ, ಲೋಪಮುದ್ರಾ, ಇಂದ್ರಾಣಿ, ವಿಶ್ವವರ ಇವರು ವೇದಕಾಲದ ಇವರು ಶ್ರೇಷ್ಠ ಮಹಿಳಾ ವಿದ್ವಾನಿಗಳಾಗಿದ್ದಾರೆ. ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವುವು? ಇವುಗಳನ್ನು ರಚಿಸಿದವರು ಯಾರು? ವಾಲ್ಮೀಕಿ ರಾಮಾಯಣ, ಇನ್ನೊಂದು ವ್ಯಾಸರ ಮಹಾಭಾರತ. ಇವು ಪ್ರಾಚೀನ ಮಹಾಕಾವ್ಯಗಳು ಆಗಿದ್ದಾವೆ. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ನಿಮ್ಗೆ ಇಲ್ಲಿ ಬರೀಬೇಕಾಗ್ತದೆ. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಬರ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ನಾನಿಲ್ಲಿ ಬಿಡಿಸಿದ್ದೀನಿ. ಧನ್ಯವಾದಗಳು.